ಪಿತನ, ಸುತನ ಮತ್ತು ಪರಿಶುದ್ಧ ಆತ್ಮರ ನಾಮದಲ್ಲಿ ಆಮೆನ್. Praise Lord, hallelujah. ಯೇಸು ಕ್ರಿಸ್ತರ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತಾ ಈ ದಿನದ ವಚನ ಶುಶ್ರೂಷೆಯಲ್ಲಿ ನಾವು ಪಾಲ್ಗೊಳ್ಳೋಣ. ದಿನ ದೈವ ವಚನವನ್ನು ನಾವು ಧ್ಯಾನಿಸಲು ನಮಗೆ ಬೇಕಾದಂತ ಅಭಿಷೇಕವನ್ನು, ಕೃಪೆಯನ್ನು ಪರಿಶುದ್ಧಾತ್ಮರು ನಮಗೆ ದಯಪಾಲಿಸಲೆಂದು ತ್ರಿಯೇಕ ದೇವರಲ್ಲಿ ನಾವು ಪ್ರಾರ್ಥಿಸಿ ಬಿನ್ನಯಿಸುತ್ತಾ ಈ ಒಂದು ಶುಶ್ರೂಷೆಯಲ್ಲಿ ನಾವೆಲ್ಲರೂ ಭಾಗಿಯಾಗೋಣ. ನನ್ನ ಒಲವಿನ ಸಹೋದರ ಸಹೋದರಿಯರೇ, ಇಂದು ದೇವರು ನುಡಿಯುವ ವಾಕ್ಯವನ್ನು ನಾವು ಧ್ಯಾನಿಸೋಣ. ಯೆಶಾಯ ಪ್ರವಾದಿಯ ಗ್ರಂಥ ನಲವತ್ತೊಂದನೇ ಅಧ್ಯಾಯದಲ್ಲಿ ಹತ್ತನೇ ವಾಕ್ಯವನ್ನ. ಹೆದರಬೇಡ, ನಾನಿದ್ದೇನೆ ನಿನ್ನೊಂದಿಗೆ, ಭಯಭ್ರಾಂತನಾಗಬೇಡ, ನಾನೇ ದೇವರು ನಿನಗೆ. ದೇವರು ಹೇಳ್ತಾ ಇದ್ದಾರೆ, ಭಯಭ್ರಾಂತನಾಗಬೇಡ, ದಿಗ್ಭ್ರಾಂತನಾಗಬೇಡ, ನಾನೇ ನಿನಗೆ ದೇವರು. ಸರ್ವಶಕ್ತರಾದ ಯಾವ ದೇವರು ಹೇಳ್ತಾ ಇದ್ದಾರೆ, ಭಯ ಪಡಬೇಡ, ದಿಗ್ಭ್ರಮೆಗೊಳ್ಳಬೇಡ, ಭಯಭ್ರಾಂತನಾಗಿ ಚಿಂತಿಸಬೇಡ, ನಾನೇ ನಿನ್ನ ದೇವರು. ನಮ್ಮನ್ನ ಸೃಷ್ಟಿಸಿ ಈ ಜಗದಲ್ಲಿ ಜೀವಿಸಲು ನಮ್ಮನ್ನು ಅನುಗ್ರಹಿಸಿದ ದೇವರು ನಮ್ಮನ್ನ ಎಂದಿಗೂ ಎದುರಿಸೋದಿಲ್ಲ, ಭಯಪಡಿಸೋದಿಲ್ಲ. ದೇವರು ಹೇಳ್ತಾರೆ, ಭಯ ಪಡಬೇಡ, ಹೆದರಬೇಡ, ಅಂಜಬೇಡ, ಕಳವಳಗೊಳ್ಳಬೇಡ, ನಾನೇ ನಿನ್ನ ದೇವರು, ನೀನೇ ನನ್ನ ಪ್ರಜೆ ಎಂಬುದಾಗಿ ಅನೇಕ ಬಾರಿ ನಮ್ಮನ್ನ ದೇವರು ಧೈರ್ಯಗೊಳಿಸುತ್ತಾರೆ. ಬೈಬಲ್ ಶ್ರೀಗ್ರಂಥದಲ್ಲಿ ಸುಮಾರು ಮುನ್ನೂರ ಅರವತ್ತಾರು ಬಾರಿ ಹೆದರಬೇಡಿ, ಭಯಭ್ರಾಂತರಾಗಬೇಡಿ, ಕಳವಳಗೊಳ್ಳಬೇಡಿ, ನಾನಿದ್ದೇನೆ ನಿಮ್ಮೊಂದಿಗೆ, ನಾನೇ ದೇವರು, ನಾನೇ ನಿಮ್ಮ ರಕ್ಷಕನು, ನಾನೆಂದಿಗೂ ನಿಮ್ಮೊಂದಿಗೆ ಇರುವೆನೆಂಬುದಾಗಿ ದೇವರು ವಾಗ್ದಾನ ಮಾಡಿದ್ದಾರೆ. ಆ ವಾಗ್ದಾನಗಳಲ್ಲಿ ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ನಲವತ್ತೊಂದು ಹತ್ತರಲ್ಲಿ ನಮ್ಮನ್ನ ಧೈರ್ಯಪಡಿಸುತ್ತಿದ್ದಾರೆ. ಹೆದರಬೇಡ, ನಾನಿದ್ದೇನೆ ನಿನ್ನೊಂದಿಗೆ. ಈ ಲೋಕದಲ್ಲಿ ಜೀವಿಸುವ ನಮ್ಮೊಂದಿಗೆ ದೇವರು ಒಟ್ಟಿಗೆ ಇದ್ದಾರೆ ಎಂದು ನಾನು ನಂಬಿ ಜೀವಿಸುವುದಾದರೆ ನಾನು ಭಯಭ್ರಾಂತನಾಗೋದಿಲ್ಲ, ನನಗೆ ಭಯ ಬರೋದಿಲ್ಲ. ಯಾಕೆಂದ್ರೆ ಸರ್ವವನ್ನು ಸೃಷ್ಟಿ ಮಾಡಿದ ಸರ್ವಶಕ್ತರಾದ ದೇವರು ನನ್ನೊಟ್ಟಿಗೆ ಇದ್ದಾರೆ, ನಾನು ಅವರೊಂದಿಗೆ ಜೀವಿಸ್ತಾ ಇದ್ದೀನಿ ಎಂಬ ಒಂದು ವಿಶ್ವಾಸದಲ್ಲಿ ಜೀವಿಸಬೇಕೆಂದು ಈ ವಚನ ನಮಗೆ ಹೇಳ್ತಾ ಇದೆ. ಭಯಪಡಬೇಡ ನನ್ನ ಸಹೋದರ, ಭಯಪಡಬೇಡಿ ನನ್ನ ಸಹೋದರಿ. ನಮ್ಮನ್ನು ಭಯಪಡಬೇಡ ಎಂದು ಹೇಳುತ್ತಿರುವುದು ನರಮನುಷ್ಯನಲ್ಲ, ಸೃಷ್ಟಿಕರ್ತರಾದ ದೇವರು, ಸರ್ವಶಕ್ತರಾದ ಸರ್ವೇಶ್ವರ.
ನನ್ನೊಂದಿಗಿದ್ದಾರೆ, ನನ್ನ ಎಲ್ಲಾ ಕಾರ್ಯಗಳನ್ನು ಅವರು ಮುನ್ನಡೆಸುವವರಾಗಿದ್ದಾರೆ, ಅವರೊಟ್ಟಿಗೆ ನಾನಿದ್ದೇನೆಂದು ವಿಶ್ವಾಸಿಸಬೇಕು. ನಾವು ಯಾವ ಕಾರ್ಯಗಳನ್ನು ಮಾಡುವಾಗಲೂ ನನ್ನೊಟ್ಟಿಗೆ ದೇವರಿದ್ದಾರೆ ಎಂದು ನಂಬಬೇಕು. ಎಲ್ಲಾ ಸಂದರ್ಭಗಳಲ್ಲೂ ನಾವು ದೇವರನ್ನು ಆಶ್ರಯಿಸಿಕೊಂಡಿದ್ದೇವೆ. ದೇವರು ನನ್ನ ಸಹಾಯಕನೆಂಬುದಾಗಿ ನಂಬಿ ವಿಶ್ವಾಸದಲ್ಲಿ ಮುನ್ನಡೆಯಬೇಕು. ಪ್ರೇರೆ ಮುಂದುವರಿಸಿ ಹೇಳುತ್ತೆ, ಶಕ್ತಿ ನೀಡುವೆ, ಸಹಾಯ ಮಾಡುವೆ ನಿನಗೆ, ನನ್ನ ವಿಜಯಹಸ್ತದ ಆಧಾರ ಇದೆ ನಿನಗೆ. Praise Lord, hallelujah. ಹೇಳ್ತಾರೆ, ಶಕ್ತಿ ನೀಡ್ತೀನಿ, ಸಹಾಯ ಮಾಡ್ತೀನಿ, ನನ್ನ ವಿಜಯ ಹಸ್ತದ ಆಧಾರ ಸದಾ ನಿನ್ನೊಂದಿಗಿರುವುದು. ಬಲಹೀನರಾಗುವ ಸಂದರ್ಭಗಳಲ್ಲಿ ದೇವರನ್ನು ಆಶ್ರಯಿಸಿಕೊಳ್ಳುವಾಗ, ದೇವರಲ್ಲಿ ಪ್ರಾರ್ಥಿಸುವಾಗ ದೇವರು ನಮಗೆ ಶಕ್ತಿಯಾಗಿದ್ದಾರೆ. ನಮಗೆ ಯಾರು ಇಲ್ಲ ಎಂದು ಅನಾಥ ಭಾವನೆಯಲ್ಲಿ ನಾವು ಜೀವಿಸುವ ಸಂದರ್ಭದಲ್ಲಿ, ದುಃಖಿಸುವ ಸಂದರ್ಭದಲ್ಲಿ ದೇವರನ್ನ ಕೂಗಿ ಕರೆಯುವಾಗ ದೇವರು ನಮಗೆ ಸಹಾಯಕನಾಗಿದ್ದಾನೆ. ಆ ದೇವರ ಸಹಾಯದಲ್ಲಿ ನಾವು ಜೀವಿಸುವವರಾಗಬೇಕು. ದೈವಿಕ ಸ್ನೇಹ, ದೈವಿಕ ಸಂಬಂಧದಲ್ಲಿ ನಾವು ಒಂದಾಗುವಾಗ ದೃಢತೆಯಲ್ಲಿ ನಾವು ಮುನ್ನುಗ್ಗುತ್ತೇವೆ. ಪ್ರಿಯರೇ, ನೋಡಿ, ನಮಗೆ ಸೋಲೆಂಬುದಿಲ್ಲ, ನಮಗೆ ಸೋಲೆಂಬುದೇ ಇಲ್ಲ. ಯಾಕೆಂದರೆ ದೇವರು ಅವರ ವಿಜಯವನ್ನ ನನಗೆ ಮುಡುಪಾಗಿಟ್ಟಿದ್ದಾರೆ. ನನ್ನ ಸೋಲಿನಲ್ಲಿ ಜಯವನ್ನು ಕೊಡುವ ದೇವರು ನಮ್ಮ ದೇವರು. ಅದಕ್ಕೆ ಹೇಳ್ತಾರೆ, ಅವರ ವಿಜಯದ ಹಸ್ತ ಎಂದಿಗೂ ನಮ್ಮೊಂದಿಗಿರುವುದೆಂಬುದಾಗಿ. ಅವರ ವಿಜಯದಲ್ಲಿ ನಾವು ಜೀವಿಸುವವರಾಗಿದ್ದೇವೆ. ಸೋಲಿಲ್ಲ, ವಿಜಯವೇ ಜಯವೇ ನಮಗೆ. ಆ ಜಯವನ್ನು ನೀಡುವೆ ನಾನು ನಿನಗೆ, ಆ ಜಯದ ಹಸ್ತದ ಅನುಗ್ರಹ ನಿನಗೆ ಇರುವುದೆಂಬುದಾಗಿ ದೇವರು ಹೇಳ್ತಾ ಇದ್ದಾರೆ. ನಂಬಬೇಕು, ಪೂರ್ಣವಾಗಿ ನಂಬಬೇಕು. ಮುಂದುವರಿಸಿ ಹೇಳ್ತಾರೆ, ಆಶಾಭಂಗಪಟ್ಟು ಅವಮಾನ ಹೊಂದುವರು ನಿನ್ನ ಮೇಲೆ ಕೋಪಗೊಂಡವರು. ಇಲ್ಲ ಸಲ್ಲದೆ ನಮ್ಮ ಮೇಲೆ ಕೋಪಗೊಳ್ಳುವುದು, ಇಲ್ಲ ಸಲ್ಲದೆ ನಮ್ಮ ವಿರುದ್ಧವಾಗಿ ಸಿಟ್ಟಿಗೆ ಏಳುವುದು, ದ್ವೇಷಿಸುವುದು, ನಮ್ಮ ವಿರುದ್ಧವಾಗಿ ಹೋರಾಟ ಮಾಡುವುದು, ಇಂಥ ಎಂಥ ಸಂದರ್ಭಗಳು ಪ್ರಪಂಚದಲ್ಲಿದ್ರು, ಯಾವುದೇ ಶೋಧನೆಗಳು ನಮಗೆ ಬಂದ್ರು ಅದು ನಮ್ಮ ಮುಂದೆ ಜಯ ಸಾಧಿಸಲು ಸಾಧ್ಯವಿಲ್ಲ. ಅದಕ್ಕಾಗಿ ನಾನು ಕುಗ್ಗೋಗಬೇಕಾಗಿಲ್ಲ. ಇಗೋ, ಅವರೇ ಆಶಾಭಂಗ ಪಟ್ಟು ಹೋಗುವರು.
ನಮಗೆ ಎದುರುವಾದಿಗಳು ಯಾರು ಇಲ್ಲ, ಯಾಕೆಂದರೆ ನಮ್ಮ ಜೊತೆಗೆ ದೇವರಿದ್ದಾರೆ, ದೇವರಿದ್ದಾರೆ. ಆದ ಕಾರಣ ನಾನು ನಿಶ್ಚಿಂತೆಯಿಂದ ಜೀವಿಸಬೇಕೆಂಬುದಾಗಿ ದೇವರು ನಮ್ಮನ್ನ ಅನುಗ್ರಹಿಸಿ ಅವರ ನುಡಿಗಳಿಂದ ಬಲಪಡಿಸ್ತಾ ಇದ್ದಾರೆ ಪ್ರಿಯರೇ. ಮುಂದುವರಿಸಿ ಹೇಳ್ತಾರೆ, ನಾಶವಾಗಿ ನಿರ್ಮೂಲವಾಗುವರು ನಿನ್ನ ಸಂಗಡ ವಾಜ್ಯ ಮಾಡಿದವರು, ಹುಡುಕಿದರು ಸಿಗರು ನಿನ್ನೊಡನೆ ಹೋರಾಡಿದವರು, ನಾಶವಾಗಿ ನಿರ್ನಾಮವಾಗುವರು ನಿನ್ನ ವಿರುದ್ಧ ಯುದ್ಧ ಮಾಡುವವರು. Praise the Lord. Hallelujah, hallelujah. ನಮ್ಮ ವಿರುದ್ಧ ಯುದ್ಧ ಮಾಡುವುದು ಸಂತ ಪೌಲರು ಹೇಳ್ತಾರೆ ಎಫೆಸರಿಗೆ ಬರೆದ ಪತ್ರದಲ್ಲಿ, ನಮಗೂ ಮಾನವರಿಗೂ ಇಲ್ಲ ಯುದ್ಧ, ನಮಗೂ ಲೋಕಾಧಿಪತಿಗೂ ಯುದ್ಧ. ಅಂತ ಲೋಕಾಧಿಪತಿ ನಮ್ಮ ಜೀವನದಲ್ಲಿ ಕೊಡುವಂತ ಶೋಧನೆಗಳು, ದುಃಖಗಳು, ಎಂಥ ಕಾರ್ಯಗಳಾಗಲಿ, ಕಷ್ಟಗಳಾಗಲಿ, ರೋಗಗಳಾಗಲಿ, ಅದು ನಮ್ಮನ್ನ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅವನೇ ನಾಶವಾಗಿ ಹೋಗ್ತಾನೆ. ಇಗೋ, ಈ ಲೋಕಾಧಿಪತಿ ಆಗಲಿ, ಈ ಲೋಕದ ಕಷ್ಟಗಳು, ದುಃಖಗಳಾಗಲಿ ನಮ್ಮನ್ನ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅವುಗಳೇ ನಮ್ಮನ್ನ ಬಿಟ್ಟು ಹೋಗುತ್ತೆ, ಅವೇ ನಾಶಕ್ಕೆ ಈಡಾಗುತ್ತವೆ ಎಂದು ದೇವರು ಹೇಳಿ ಮುಂದುವರಿಸ್ತಾರೆ. ನಿನ್ನ ದೇವರಾದ ಸರ್ವೇಶ್ವರ ನಾನೇ, ಭಯ ಪಡಬೇಡ, ನಿನಗೆ ನಾನೇ ನೆರವಾಗುವೆನು ಎಂತಲೇ ನಿನ್ನ ಕೈ ಹಿಡಿದುಕೊಳ್ಳುವೆನು. Praise the Lord. Hallelujah. ಮತ್ತೊಮ್ಮೆ ಹೇಳ್ತಾ ಇದ್ದಾರೆ, ಭಯ ಪಡಬೇಡ, ಹೆದರಬೇಡ, ನಾನಿದ್ದೀನಿ, ನಾನು ನಿನ್ನ ಕರ ಹಿಡ್ಕೊಂಡಿದ್ದೀನಿ, ನನ್ನ ಕರ ಹಿಡಿದು ಮುನ್ನಡೆಸ್ತೀನಿ ನಾನು, ಭಯಭ್ರಾಂತನಾಗಬೇಡ ನೀನು. ಎಲ್ಲ ಕಾರ್ಯಗಳಲ್ಲಿಯೂ ನೀನು ನಿಶ್ಚಿಂತಕನಾಗಿ ಇರು, ಎಲ್ಲವೂ ನಿನಗೆ ಅನುಗ್ರಹವಾಗಿ ಮಾರ್ಪಡುವುದು, ಎಲ್ಲವೂ ಅನುಗ್ರಹವಾಗಿ ಮಾರ್ಪಡುವುದು ಎಂಬುದಾಗಿ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ಯೆಶಾಯ ಪ್ರವಾದಿಯ ಗ್ರಂಥದಲ್ಲಿ ಹೇಳಿದ ಹಾಗೆ ನಾವು ಭಯಪಡುವವರಾಗಿರಬಾರ್ದು, ಭಯಭ್ರಾಂತರಾಗಬಾರ್ದು. ಯಾಕೆಂದ್ರೆ ದೇವರು ನನ್ನೊಡನೆ ಇದ್ದಾನೆ. ಇಮ್ಯಾನುವೇಲ್, ದೇವರು ನಮ್ಮೊಡನೆ ನನ್ನೊಟ್ಟಿಗೆ ಜೀವಿಸುತ್ತಿದ್ದಾರೆ. ನನ್ನೆಲ್ಲಾ ಕೆಲಸ ಕಾರ್ಯಗಳಲ್ಲಿಯೂ ನನ್ನೆಲ್ಲಾ ಜೀವನದ ಅವಶ್ಯಕತೆಗಳಲ್ಲಿಯೂ ದೇವರಿದ್ದಾರೆ ಎಂದು ವಿಶ್ವಾಸಿಸಬೇಕು. ನಾವು ಹೋರಾಡಬೇಕಾಗಿಲ್ಲ. ಜೆರೆಮಿಯ ಪ್ರವಾದಿ ಗ್ರಂಥದಲ್ಲಿ ಒಂದು ಹತ್ತೊಂಬತ್ತು ಹೇಳ್ತದೆ, ನಮ್ಮ ನಾವು ಯುದ್ಧ ಮಾಡುವವರಲ್ಲ, ನಾವು ಹೋರಾಡುವವರಲ್ಲ, ದೇವರನ್ನು ಆಶ್ರಯಿಸಿಕೊಂಡವರು ನಿಶ್ಚಿಂತಕರಾಗಿ ಜೀವಿಸಬೇಕಾಗಿದೆ. ಇಗೋ ದೇವರು ಹೇಳ್ತಾರೆ, ನೀವು ಯುದ್ಧ ಮಾಡಬೇಡ್ರಿ, ನೀವು ಯುದ್ಧ ಮಾಡಬೇಡ್ರಿ, ನಿನಗೆ ವಿರುದ್ಧವಾಗಿ ಅವರು ಯುದ್ಧ ಮಾಡುವರು, ಅವರೇ ನಿನ್ನನ್ನು ಸೋಲಿಸಲಾಗುವುದಿಲ್ಲ, ನಿನ್ನನ್ನು ಕಾಪಾಡಲು ನಾನು ನಿನ್ನೊಂದಿಗಿರುವೆನು. ಇದು ಸರ್ವೇಶ್ವರನಾದ ನನ್ನ ನುಡಿ. ಇದು ಯೆರೆಮೀಯ ಪ್ರವಾದದಲ್ಲಿ ಹೇಳ್ತಾ ಇದ್ದಾರೆ. ನಿನಗೆ ವಿರುದ್ಧವಾಗಿ ಅವರು ಯುದ್ಧ ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ, ನಿನ್ನನ್ನು ಕಾಪಾಡಲು ನಾನೇ ನಿನ್ನೊಂದಿಗಿರುವೆನು. ಇದು ಸರ್ವೇಶ್ವರನಾದ ನನ್ನ ನುಡಿ. ದೇವರು ಹೇಳ್ತಾ ಇದ್ದಾರೆ, ನಿನ್ನ ವಿರುದ್ಧವಾಗಿ ಹೋರಾಟಕ್ಕೆ ಬಂದವರು ನಿನ್ನ ವಿರುದ್ಧ ಗೆಲ್ಲಲಿಕ್ಕೆ ಆಗೋದಿಲ್ಲ, ನಿನ್ನ ಪರವಾಗಿ ನಾನಿದ್ದೇನೆ. ವಿಮೋಚನಾ ಕಾಂಡ ಹದ್ನಾಲ್ಕು ಹದ್ನಾಲ್ಕರ ಹೇಳ್ತಾರೆ, ನೀ ಸುಮ್ಮನಿರು, ನಾನು ಯುದ್ಧ ಮಾಡ್ತೀನಿ. ನೀವು ಸುಮ್ಮನಿರಿ, ನಾನು ಯುದ್ಧ ಮಾಡ್ತೀನಿ. ನಮ್ಮ ಜೀವಿತದಲ್ಲಿ ಬರುವಂತ ಲೌಕಿಕವಾದ ಸಂಕಷ್ಟಗಳೆಲ್ಲವನ್ನ ನಿಭಾಯಿಸಲು, ಅದನ್ನ ಗೆಲ್ಲಲು ದೇವರು ನಮಗೆ ಶಕ್ತಿಯಾಗಿದ್ದಾರೆ. ಈ ವಾಗ್ದಾನದಲ್ಲಿ ವಿಶ್ವಾಸ ಬಿಡುತ್ತಾ ನನ್ನ ಒಲವಿನ ಸಹೋದರ ಸಹೋದರಿಯರೇ, ದೇವರನ್ನ ಆಶ್ರಯಿಸಿಕೊಳ್ಳೋಣ. ದೇವರು ನನಗೆ ಹೇಳಿದ್ದಲ್ಲ, ವಿಶ್ವಾಸನ ನನಗೆ ಹೇಳಿದ್ದು, ಭಯ ಪಡಬೇಡ, ಭಯಪಡಬೇಡ, ನಾನು ನಿನ್ನೊಡನೆ ಇದ್ದೇನೆ, ಶಕ್ತಿ ನೀಡ್ತೀನಿ, ಸಹಾಯ ಮಾಡ್ತೀನಿ, ಅವರ ಶಕ್ತಿಯ ವಿಜಯದ ಆಧಾರವನ್ನು ನನಗೆ ದಯಪಾಲಿಸ್ತೀನಿ ಅಂತ ಹೇಳಿದ್ದಾರೆ. ನಿನ್ನ ಪರವಾಗಿ ಯಾರೇ ಯುದ್ಧ ಮಾಡಿದ್ರು ಅವರು ಗೆಲ್ಲಲ್ಲ. ಆ ಗೆಲುವನ್ನು ನಮಗೆ ಕೊಡುವ, ಜಯವನ್ನ ಕೊಡುವಂತ ದೇವರು ನಮ್ಮೊಟ್ಟಿಗಿದ್ದಾರೆ. ಈ ಸಂದರ್ಭದಲ್ಲಿ ಈ ವಚನಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ಆ ಪ್ರಭು ಕ್ರಿಸ್ತರು ಅನುಗ್ರಹಿಸಿದ ಈ ವಚನಕ್ಕಾಗಿ, ಸಮಯಕ್ಕಾಗಿ ಸ್ತೋತ್ರ ಹೇಳುತ್ತಾ ನಮ್ಮನ್ನೇ ನಾವು ಒಪ್ಪಿಸಿಕೊಳ್ಳೋಣ. ಈ ವಚನದಲ್ಲಿ ಭರವಸೆ ಇಟ್ಟು ಕರ್ತನನ್ನೇ ಆಶ್ರಯಿಸಿಕೊಳ್ಳುತ್ತಾ, ಅಪ್ಪ, ನನ್ನ ಜೀವಿತವನ್ನ ಪರಿಪೂರ್ಣವಾಗಿ ನಿನಗೆ ಒಪ್ಪಿಸಿಕೊಡುತ್ತೇನೆ. ಇಗೋ, ನನ್ನ ಜೀವಿತದಲ್ಲಿ ಯಾವುದೆಲ್ಲ ಸೋಲು, ಯಾವುದೆಲ್ಲ ಗೆಲುವು ಅನ್ನೋದಕ್ಕಿಂತ ನಿನ್ನನ್ನು ಆಶ್ರಯಿಸಿಕೊಳ್ಳುವಾಗ ನನ್ನ ಜೀವನ ವಿಜಯದ ಹಾದಿಯಲ್ಲಿ ಸಾಗುತ್ತದೆ. ನನ್ನೆಲ್ಲ ಆಲೋಚನೆಗಳನ್ನು ನಿನಗೆ ಒಪ್ಪಿಸಿಕೊಡುತ್ತಾ, ನನ್ನ ಆಶ್ರಯವು ದುರ್ಗವೂ ನೀನೇ ಎಂದು ನಂಬಿ ನನ್ನ ಜೀವಮಾನವಿಡೀ ನಿನ್ನನ್ನೇ ಆಶ್ರಯಿಸಿಕೊಂಡು ಜೀವಿಸುತ್ತೇನೆ. ನಮ್ಮ ಜೀವಿತದಲ್ಲಿ ಇರುವಂತ, ಕುಟುಂಬದಲ್ಲಿ ಇರುವಂತ ಎಲ್ಲ ಸಮಸ್ಯೆಗಳನ್ನು ನಿಮಗೆ ಒಪ್ಪಿಸಿಕೊಡುತ್ತೇನೆ. ಕರ್ತನೆ, ನಮ್ಮನ್ನು ಅನುಗ್ರಹಿಸಿರಿ, ಆಶೀರ್ವದಿಸಿರಿ ಎಂದು ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಜೀವದ ಒಡೆಯನೇ, ಆಮೇನ್.